ಯಾವುದು ಅನುಭವಕ್ಕೆ ಬರುವುದಿಲ್ಲ ಪರಮಾತ್ಮ. ಈಗೆಲ್ಲ ಒಳ್ಳೆ ಕೆಲಸ ಮಾಡಿದ್ವಿ, ಖುಷಿ ಆಯಿತು, ಅದನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದಿನ ಒಬ್ಬರು ಕೇಳಿದರು, ನಿಮಗೆ ತಲೆ ಸರಿ ಇಲ್ಲ, ಭಿಕ್ಷುಕನಿಗೆ ಊಟ ಹಾಕ್ತೀರಲ್ಲ, ಏನಂದು ಇನ್ನೊಂದ್ಸಲಿ ಹೇಳು ಭಿಕ್ಷುಕ ಅಂತ. ತಿರುಪತಿಲಿ ಹೋಗಿ ನೀನು ಬೇಡತ್ತೀಯಲ್ಲ, ಹಾಗಾದರೆ ನೀನು ಯಾರು? ಈ ಜಗತ್ತಲ್ಲಿ ಕೊಡೋ ಶಕ್ತಿ ಇರೋದೊಂದು ಶಿವನಿಗೆ, ಒಂದು ಮಹಾದೇವನಿಗೆ, ದೇವರಿಗೆಲ್ಲ ದೇವ. ನಮಗೆ ನಮ್ಮ ತಂದೆ ಭಿಕ್ಷೆ ಕೊಟ್ಟು ಕಳಿಸಿದ್ದಾನೆ, ಅದರ ಅರ್ಥ ಏನು? ರಕ್ಷೆಯೂ ಕೊಟ್ಟು ಕಳಿಸಿದ್ದಾನೆ. ಭಗವಂತ ಭಗವಂತ ಆಗಿದ್ದು ಸ್ನೇಹ ಸತ್ಯ ಅನ್ನುವ ಸಿದ್ಧಾಂತದೆ. ಇಲ್ಲಿ ತನಕ ನೀವು ತಿನ್ನಿ ರುಚಿ ಸಿಗ್ತದೆ, ಇಲ್ಲಿಂದ ಕೆಳಗೆ ರುಚಿ ಇಲ್ಲ. ನಾಲಿಗೆ ಅಗ್ನಿ, ಹಾಗಾಗಿ ಟೇಸ್ಟ್ ಸಿಗುತ್ತೆ. ಇಲ್ಲಿ ವಾಗ್ದೇವಿ ಇದ್ದಾಳೆ, ಇಲ್ಲಿ ನಿಮ್ಮ ಸ್ವರ ಹುಟ್ಟುದು, ಸರಸ್ವತಿ ಇರೋ ಜಾಗ. ಅಲ್ಲಿಂದ ಕೆಳಗೆ ಅನುಭವ ಆಗಲ್ಲ. ಯಾಕೆ? ಯಾವುದು ಅನುಭವಕ್ಕೆ ಬರುವುದಿಲ್ಲ ಅದು ಪರಮಾತ್ಮ. ಯಾವುದು ಅನುಭವಕ್ಕೆ ಬರುವುದಿಲ್ಲ ಪರಮಾತ್ಮ. ಈಗೆಲ್ಲ ಒಳ್ಳೆ ಕೆಲಸ ಮಾಡಿದ್ವಿ, ಖುಷಿ ಆಯಿತು, ಅದನ್ನು ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ನಮ್ಮ ಹೆಂಡತಿ ಮಕ್ಕಳು ನೆಂಟರಿಗೆಲ್ಲ ಕರೆದು ಊಟ ಹಾಕಿದರೆ ಅದು ಆರಾಧನೆ ಆಗಲ್ಲ. It's a friction and function program ಅಷ್ಟೇ, ಪ್ರೋಗ್ರೆಸ್ ಇಲ್ಲ. ಅದಕ್ಕೆ ನಮ್ಮ ಹುಡುಗರಿಗೆ ಹೇಳದೆ ನೋಡಿ, rituals is way to reality. ಭಗವಂತನ ಪೂಜೆ ಮಾಡೋದು ಸರಿ, ಭಗವಂತನಿಗೆ ಏನು ಅಪೇಕ್ಷೆ ಇದೆ ಫಸ್ಟ್ ಕೇಳು, ಅವನಿಗೇನಿಷ್ಟ ಅದನ್ನು ಮಾಡು. ನಮ್ಮ ಸೊಸೈಟಿಯಲ್ಲಿ ನಮಗೆ ನಾಲ್ಕು ಋಣ ಇದೆ. ಕಾಫಿ ಕುಡಿಲಿಕ್ಕೆ ಹೋಗ್ಬೇಕಾದ್ರೆ ಒಬ್ಬ ಭಿಕ್ಷುಕ ಕೊಡ್ತಿದ್ದೆ ಅವಾಗ, ಅವನಿಗೊಂದು ರಗ್ಗು ಒಳ್ಳೆ ಇಡ್ಲಿ ಎಲ್ಲ ಕೊಡಿಸಿ ಬರ್ತಿದ್ದೆ. ಅಲ್ಲಿದ್ದವ್ರಿಗೆ ಹುಚ್ಚು ಅಂತ ಕಾಣ್ತಿತ್ತು. ಒಂದಿನ ಒಬ್ಬರು ಕೇಳಿದರು, ನಿಮಗೆ ತಲೆ ಸರಿ ಇಲ್ಲ, ಭಿಕ್ಷುಕನಿಗೆ ಊಟ ಹಾಕ್ತೀರಲ್ಲ, ಏನಂದು ಇನ್ನೊಂದ್ಸಲಿ ಹೇಳು ಭಿಕ್ಷುಕ ಅಂತ. ತಿರುಪತಿಲಿ ಹೋಗಿ ನೀನು ಬೇಡತ್ತೀಯಲ್ಲ, ಹಾಗಾದರೆ ನೀನು ಯಾರು? You are the smart beggar, he is real beggar. ಯಾರು ಭಿಕ್ಷುಕ ಹಾಗಾದರೆ? ಇಲ್ಲಿದ್ದವರೆಲ್ಲರೂ ನನ್ನನ್ನು ಸೇರಿ ಬೇಡಿದ್ದೆ ಅಲ್ಲಿ ತಿಮ್ಮಪ್ಪನ ಹತ್ರ, ಎಲ್ಲರಪ್ಪ ತಿಮ್ಮಪ್ಪ. ಪ್ರಧಾನಿಯಾಗಲಿ ಮುಖ್ಯಮಂತ್ರಿ ಆಗಲಿ ಯಾರೇ ಆಗಲಿ ತಿರುಪತಿ ಎದುರುಗಡೆ ಹೋಗಿ ಬೇಡದವರೇ, ಧರ್ಮಸ್ಥಳದಲ್ಲಿ ಬೇಡದವರೇ. ಈ ಜಗತ್ತಲ್ಲಿ ಕೊಡೋ ಶಕ್ತಿ ಇರೋದೊಂದು ಶಿವನಿಗೆ, ಒಂದು ಮಹಾದೇವನಿಗೆ, ದೇವರಿಗೆಲ್ಲ ದೇವ ಮಹಾದೇವ, ಇನ್ನೊಬ್ಬ ಆದಿದೇವ, ಅವ ತಿರುಪತಿಲಿ ಇದ್ದಾನೆ. ಎಲ್ಲರಿಗೂ ಹುಟ್ಟು. ಇಬ್ಬರತ್ರ ಬೇಡಲೇಬೇಕು, ಬೇರೆ ಆಪ್ಷನ್ ಇಲ್ಲ. ಬೇಡಿದೀವ ತಾನೇ ನಾವೆಲ್ಲ. ನಾನಂತೂ ಬೇಡಿದ್ದೀನಿ, ಸದ್ಬುದ್ಧಿ ಕೊಡು ಅಂತ ಬೇಡಿದ್ದೀನಿ ಅಲ್ವಾ? ಹಾಗಾದರೆ ನಾವೆಲ್ಲ ಯಾರು? ಭಿಕ್ಷುಕರೇ ಅವನ ಬಾಗಿಲಲ್ಲಿ. ಏಳು ಬಾಗಿಲ ಹತ್ರ ಹೋಗಿ ಹೀಗೆ ನಿಂತವರೇ ಗೋವಿಂದ ಅಂತ.
ಅಲ್ವಾ? ನಮಗೆ ನಮ್ಮ ತಂದೆ ಭಿಕ್ಷೆ ಕೊಟ್ಟು ಕಳಿಸಿದ್ದಾನೆ, ಅದರ ಅರ್ಥ ಏನು? ರಕ್ಷೆಯೂ ಕೊಟ್ಟು ಕಳಿಸಿದ್ದಾನೆ. ನಿನ್ನ ಮನೆ ಬಾಗಿಲಿಗೆ ಈ ಥರ ಬಂದು ಗೋವಿಂದ ಅಂದಾಗ ಅವನನ್ನು ಖಾಲಿ ಕಳಿಸ್ಬೇಡ ಅಲ್ವಾ? ನಮಗೆ ಬಡತನ ಬರಲಿಲ್ಲ, ಒಬ್ಬರಿಗೆ ನೀರು ಅನ್ನ ಕೊಡೋಷ್ಟು ಬಡತನ ಬರಲಿಲ್ಲ. ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡಿ, ನಮ್ಮ ಆಡಂಬರೀಕರಣಕ್ಕಿಂತ ಜಗತ್ತಿಗೆ ಏನು ಅವಶ್ಯಕತೆ ಇದೆ ಅಲ್ವಾ? ಕಲಾವಿದರಿಗೆ ನಮಸ್ಕಾರ ಮಾಡಿದ್ದು ಅದೇ ಕಾರಣಕ್ಕೆ. ತಮ್ಮೆಲ್ಲ ದುಃಖವನ್ನು ಒಳಗಿಟ್ಟು ತಮ್ಮೆಲ್ಲ ದುಃಖವನ್ನು ಒಳಗಿಟ್ಟು ನಿಮ್ಮನ್ನು ನಗಿಸ್ತಾರೆ ಅಲ್ವಾ? ನಾನು ಯಾವಾಗಲೂ ಹೇಳೋದು, ನೀವು ಬೇಡವರಾಗಬೇಡಿಯಪ್ಪ, ಕೊಡೋರಾಗಿ. ಭಗವಂತ ಕೊಡೋನು, ಭಗವಂತನ ಮಕ್ಕಳು ಕೊಡೋರಾಗಬೇಕು. ನಾನು ಯಾವಾಗಲೂ ತಂದೆ ತಾಯಿ ಹೆಸರಲ್ಲಿ ಈ ತೆಂಗಿನಕಾಯಿ ಎಲ್ಲ ಸಮುದ್ರಕ್ಕೆ ಬಿಡೋ ಬದಲು ಈ ಶ್ರಾದ್ದ ದಿನ ಒಂದು ಹತ್ತು ತೆಂಗಿನಕಾಯಿ ಗಿಡ ಕೊಟ್ಟರೆ ಬಡವರ ಮನೆಯಲ್ಲಿ ನಿಮ್ಮ ಹೆಸರು ಹೇಳಿ ನಿಮ್ಮ ಶ್ರಾದ್ದದ ದಿನನೂ ಕಾಯಿ ತಿಂತಾರಲ್ಲ. ಇಂಥದ್ದೆಲ್ಲ ಯಾಕೆ ಮಾಡಬಾರದು? ಅಖಂಡ ಮಂಡಲಾಕಾರಂ ವ್ಯಾಪ್ತಂ ಮೇನ ಚರಾಚರ. ಪ್ರತಿಯೊಬ್ಬರ ದೇಹದೊಳಗೂ ಭಗವಂತ ಚೈತನ್ಯ ರೂಪದಲ್ಲಿ ಇದ್ದಾನೆ, ಅನುಭವದಿಂದ ನನಗೆ ಗೊತ್ತು, ಅದಕ್ಕೆ ನಮಸ್ಕಾರ ಮಾಡಿ. ನಿಮಗೆ ನಾನು ಗುರು ಆದರೆ ನನಗೆ ಜಗತ್ತು ಗುರು. ಕೃಷ್ಣನಿಗೆ ಸುಮಾರು ಜನ ಇದ್ದಾರೆ, ಅವಲಕ್ಕಿ ಕೊಟ್ಟವನು ಮೊದಲಂತ. ಸುಧಾಮ ಬಂದಾಗ, ಸಪ್ತ ಋಷಿಗಳು ಬಂದಾಗ ಕೃಷ್ಣ ಇಳಿಲಿಲ್ಲ ಕೆಳಗೆ, ನಮಸ್ಕಾರ ಮಾಡ್ದ, ಗೌರವ ಕೊಟ್ಟ. ಸುಧಾಮ ಬಂದಾಗ ಅವನವನ ಉತ್ತರಿಯ ಅಂದರೆ ಮೇಲುಗಡೆ ಬಟ್ಟೆಯನ್ನು ಎಸ್ದು ಕೆಳಗೆ ಹೋಗಿ ಗೇಟಲ್ಲಿ ನಿಂತಂತೆ. ಭಗವಂತ ಭಗವಂತ ಆಗಿದ್ದು ಸ್ನೇಹ ಸತ್ಯ ಅನ್ನೋ ಸಿದ್ಧಾಂತದಿಂದ ಅಲ್ವಾ? ಆ ಸಿದ್ಧಾಂತಕ್ಕೆ ಬೆಲೆ ಕೊಡಿ. ಭಕ್ತಿಯಿಂದ ನಮಸ್ಕಾರ ಮಾಡಿದ ಮೂರ್ತಿಯಲ್ಲಿಯೂ ಭಗವಂತ ಅನ್ನೋ ಕರೆಂಟ್ ಇರುವುದು ಅಷ್ಟೇ ಸತ್ಯ. ಹಾಗಾಗಿ ನಿರುದ್ಯೋಗ ನಿವಾರಣೆಗೆ ದೇಶವನ್ನು ಕಟ್ಟೋದ್ರಲ್ಲಿ ನಾವೆಲ್ಲರೂ ಪಕ್ಷಭೇದ ಮರೆತು, ಜಾತಿ ಭೇದ ಮರೆತು ಬೆಳೆಯೋಣ. ಹಾಗಾಗಿ ಹೃದಯದ ಭಾಷೆಯಲ್ಲಿ ನಾವೆಲ್ಲ ಮಾತಾಡೋಣ. ಹೃದಯಕ್ಕೆ ಮೋಸ ಗೊತ್ತಿಲ್ಲ, ಬುದ್ಧಿಗೆ ಲಾಭ ನಷ್ಟ ಗೊತ್ತು. ಆ ಬುದ್ಧಿ ಬೇಡ ನಮಗೆ. ಕಲೆಕ್ಟಿವ್ ಡಾಟಾ ಬಿಟ್ಟು ಸೆಲೆಕ್ಟಿವ್ ಡಾಟಾದೊಂದಿಗೆ ನಾವೆಲ್ಲ ಬದುಕೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.